ನಗರ ಸಾರಿಗೆ ಬಸ್ ಅಂದಮೇಲೆ ಈಗ ಭಾಳಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನಾವು ಮಾನ್ಯ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ವಾಚು ನಗರದಿಂದ ವಾಟರ್ ಟ್ಯಾಂಕ್ವರೆಗೂ ಬಸ್ ಪ್ರಾರಂಭ ಮಾಡಿದ್ವಿ. ಅದು ಮೊದಲನೇ ದರ ಅಂದರೆ 6 ರೂಪಾಯಿ ಇರುತ್ತೆ, ಎರಡನೇದು 10 ರೂಪಾಯಿ, ಆಮೇಲೆ 15 ರೂಪಾಯಿ. ಅಂದರೆ 6, 10, 15 ರೂಪಾಯಿ. ಇದು ಆಟೋಗಳಿಗೆ ಕಂಪೇರ್ ಮಾಡಿದ್ರೆ ಭಾಳಷ್ಟು ಕಡಿಮೆ ಆಗ್ತೈತಿ. ಆದ್ದರಿಂದ ಈ ಒಂದು ಉಪಯೋಗವನ್ನು ಎಲ್ಲರೂ ಮಾಡ್ಕೋಬೇಕು ಮತ್ತು ಇದಕ್ಕೆ ಬೆನ್ನೆಲುಬಾಗಿ ನಿಂತಂಥ ಮಾನ್ಯ ಶಾಸಕರಿಗೆ ಸಹಿತ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತನ್ನು.
ಧನ್ಯವಾದಗಳು ಸಾಹೇಬರಿಗೆ. ಈಗ ತಮಗೆಲ್ಲರಿಗೂ ಗೊತ್ತಿದ್ದಂತೆ ವಾಚುಗರರಿಂದ ಆದರ್ಶ ವಿದ್ಯಾಲಯ ಒಂದು ಸಿಟಿ ಬಸ್ಸು, ಅದೇ ಥರ ಸಾತ್ಪುರದಿಂದ ರೈಲ್ವೆ ಸ್ಟೇಷನ್ಗೆ ಇವು ಎರಡು ಬಸ್ಸುಗಳು ಆಯಾ ನಮ್ಮ ಮುಖ್ಯ ಬಸ್ ನಿಲ್ದಾಣ ಹಾಗೂ ನಗರದ ಮಧ್ಯಭಾಗದಲ್ಲಿ ಹಾದು ಸಂಚಾರ ಮಾಡ್ತವೆ. ಎಲ್ಲ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಎಲ್ಲ ನೌಕರದಾರರಿಗೆ ಮತ್ತು ಸಂತೆಗೆ ಬರುವಂಥ ಎಲ್ಲ ಸುತ್ತಮುತ್ತಲಿನ ಜನಗಳಿಗೆ ಬಹಳಷ್ಟು ಅನುಕೂಲಕರವಾದಂಥ ಒಂದು ಮಾರ್ಗಗಳು ಇವಾಗ್ಯಾವ. ಇವಾಗ ಅತಿ ಕಡಿಮೆ ದರ, ನಾವು 5 ರೂಪಾಯಿ ಸ್ಟಾರ್ಟಿಂಗು, ನಂತರ 10 ರೂಪಾಯಿ, 15 ರೂಪಾಯಿ, ಮೂರೇ ದರಗಳನ್ನು ವಿಧಿಸಿ ಈ ನಗರ ಸಾರಿಗೆಗಳನ್ನು ಪ್ರಾರಂಭ ಮಾಡೀವಿ. ದಯವಿಟ್ಟು ಎಲ್ಲರೂ ಇದರ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡ್ಕೋಬೇಕಂತ ಕೇಳ್ತಾ ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸರ್ ಒಂದೇ ಸೆಕೆಂಡ್ ಮಾತಾಡಿ ಸರ್. ಎಲ್ಲರೂ ಉದ್ದೇಶಿಸಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ಮಾನ್ಯ ಶಾಸಕರು ಮಾತಾಡ್ಬೇಕಂತ.
ಕೂತಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಅಧಿಕಾರಿ ಬಂಧುಗಳೇ, ಇವತ್ತು ಇಂಡಿ ನಗರದ ನಗರವಾಸಿಗಳಿಗೆ ಮತ್ತು ಬೇರೆ ಭಾಗದಿಂದ ಬರ್ತಕ್ಕಂಥ ಜನರಿಗೆ ಇಂಡಿ ನಗರದ ಅನೇಕ ಕಡೆ ಸಿಟಿ ಲೆಂತ್ ಮತ್ತು ಬ್ರೆಡ್ತ್ ಹೆಚ್ಚಿದಾದುದರಿಂದ ಸಾಮಾನ್ಯ ಜನರಿಗೆ ಈ ಭಾಗದಿಂದ ಈ ವಾಚು ನಗರಿ ನಮ್ಮ ದೇಶಪಾಂಡೆ LT ಅಲ್ಲಿಂದ ರೈಲ್ವೆ ಸ್ಟೇಷನ್ ಮತ್ತು ಈ ಕಡೆ ಸ್ಟೇಡಿಯಂ ನಮ್ದೇನು ಎಜುಕೇಷನ್ ಸೊಸೈಟಿ ಅದಾವ ಹಬ್ಬ ಮಾಡಿದೀವಿ ನಾವು. ಆ ಎಲ್ಲ ವಿದ್ಯಾರ್ಥಿಗಳು ಭಾಳ ಸಲ ನನಗೆ ಹೇಳಿದರು, ನಮಗೊಂದು ಬಸ್ ವ್ಯವಸ್ಥೆ ಮಾಡಿಕೊಡ್ರಿ ಅಂತೇಳಿ. ಆ ಮಕ್ಕಳಿಗೆ ಅನುಕೂಲ ಆಗಲಿ. ಈ ಕಡೆ ಅಗರ್ಖೇಡ್ ರೋಡಿನ ಕಡೆ ಸಾತ್ಪುರ್ ಹೋಗಿ ಬರಂಗ, ಯಾಕಂದ್ರೆ ಸಾತ್ಪುರ್ ಇಂಡಿ ನಗರದ ಒಂದು ವಾರ್ಡ್ ಇರೋದ್ರಿಂದ ಇಂಡಿ ನಗರದ ಎಲ್ಲ 23 ವಾರ್ಡ್ಗಳಲ್ಲಿ ಎಲ್ಲಿ ಅತ್ಯಂತ ಮುಖ್ಯವಾಗಿ ರಸ್ತೆಗಳದಾವ ಅಲ್ಲಿ ಸಂಚಾರ ಮಾಡಕ್ಕೆ ಒಂದು ನಗರ ಸಂಚಾರ ಸಾರಿಗೆ ಆಗ್ಬೇಕಂತೇಳಿ 10 ವರ್ಷದಿಂದ ಹೇಳಿದ. ಈಗ ಇಲಾಖೆಯವರು ಕಣ್ತೆರೆದಾರ. ಅವರಿಗೆ ಕಳಕಳಿ ಕಡಿಮೆ ಅದ ಈ ಇಲಾಖೆಯಲ್ಲಿ ನಾನು ಗಮನಿಸಿದ್ದೀನಿ. ಅದಕ್ಕೆ ಕಾರಣ ಏನಂತ ಕೇಳಿದ್ರೆ, ಕೋವಿಡ್ ಇದರಿಂದ ಇಲಾಖೆಯಲ್ಲಿ ಅನೇಕ ಸಮಸ್ಯೆಗಳನ್ನು ಆರ್ಥಿಕ ಮುಗ್ಗಟ್ಟದಿಂದ ಇವತ್ತಿಗೂ ಅನೇಕ ಹಳೆ ಬಸ್ಗಳನ್ನು ಇಟ್ಕೊಂಡು ನಡೆಸ್ತಿರ್ತಾರೆ. ಯಾವುದೇ ಸರ್ಕಾರ ಇರಲಿ, ಪ್ರಾಮಾಣಿಕವಾಗಿ ಜನರ ಸೇವೆಗೆ ಯಾವ ಪ್ರಮಾಣದಲ್ಲಿ ತಲುಪಿಸಬೇಕಾಗಿತ್ತು ಇಲಾಖೆಗಳು ತಲುಪಿಸಿಲ್ಲ ಅಂತಕ್ಕಂಥ ಪ್ರಾಮಾಣಿಕ ಸತ್ಯವನ್ನು ನಾವೆಲ್ಲ ಒಪ್ಕೋಬೇಕಾಗ್ತದೆ. ಹಾಗೆ ಮುಂದಿನ ದಿನಮಾನದಲ್ಲಿ ಇದು ರೆವೆನ್ಯೂ ಜನರೇಟ್ ಮಾಡ್ತಕ್ಕಂಥ ಇಲಾಖೆಯಲ್ಲಿ ಇದು ಕಾಮನ್ ಮ್ಯಾನ್, ಸಾಮಾನ್ಯ ಜನರು ಅನುಕೂಲ ಆಗ್ತಕ್ಕಂಥ ಒಂದು ಇಲಾಖೆ. ಇವತ್ತು ನಮ್ಮಲ್ಲೇ ನೀವು ಇಂಡಿ ರೈಲ್ವೆ ಸ್ಟೇಷನ್ ಇಲ್ಲಿಗೆ ಬರಬೇಕಾದ್ರೆ ಬೇರೆ ಪ್ರೈವೇಟ್ ವೆಹಿಕಲ್ಸ್ನಾಗ ಬಂದ್ರೆ ರೇಟ್ ನೀವು ಹೆಚ್ಚಿಗೆ ರೆವೆನ್ಯೂ ರೇಟ್ ಆಯ್ತು. ರೇಟ್ ಅದ ಆಟೋ ಎಷ್ಟು ರೂಪಾಯಿ ಕೊಡ್ತಾರೆ?
20 ರೂಪಾಯಿ.
20 ರೂಪಾಯಿ, 30 ರೂಪಾಯಿ. ನೀವು ಎಷ್ಟು ಹೋಗ್ತೀರ? 15. ಇನ್ನು ಅದಕ್ಕಿಂತ ಕಡಿಮೆ ಮಾಡಿ, 10ಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಕಡಿಮೆ 10 ರೂಪಾಯಿ ಆಗಿದೆ ಸರ್. ಬಸ್ ಸ್ಟ್ಯಾಂಡ್ ತನಕ 10 ರೂಪಾಯಿ.
ಬಸ್ ಸ್ಟ್ಯಾಂಡ್ ರೂಪಾಯಿದಿಂದ ಹೋಗ್ಲಿಕ್ಕೆ 10 ರೂಪಾಯಿದವ್ರಿಗೆ ಹೋಗ್ಬೋದಾಯ್ತಲ್ಲ. ಸಾಮಾನ್ಯ ಜನರಿಗೆ ಬಸ್ನಾಗ ಯಾರು ತಿರುಗಾಡ್ತಾರೆ? ಸಾಮಾನ್ಯ ಜನ. ಅವ್ರಿಗೆ ಎಷ್ಟು ಅನುಕೂಲ ಆಗಂಗೆ ಮಾಡ್ಬೇಕು ಅದು.